ಬಂದ್ ಬಂದ್ ಬಂದ್, kalburgi ಬಂದ್. ಭೀಮಾ ಅಭಿಮಾನಿಗಳ ಆಕ್ರೋಶದಿಂದ kalburgi ಗಂಟೆಗಳ ಕಾಲ ತಲ್ಲಣ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. kalburgiಯಲ್ಲಿ ಬಂದ್, ಅಂಗಡಿಗಳು ಬಂದ್, ರಸ್ತೆಗಳು ಬಂದ್, ಟೈರ್ಗಳಿಗೆ ಬೆಂಕಿ ಹಚ್ಚಿ ಬಿಸಿಲೂರಿನ ಭೀಮಾ ಅಭಿಮಾನಿಗಳ ಆಕ್ರೋಶದಿಂದ kalburgi ಕೆಲವು ಗಂಟೆಗಳ ಕಾಲ ತಲ್ಲಣಗೊಂಡಿತ್ತು. ಹೌದು ವೀಕ್ಷಕರೇ, kalburgi ಹೊರವಲಯದ ಕೋಟನೂರು ಡಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಅವಮಾನ ಮಾಡಿ ಅದರಲ್ಲೂ ಹೆಸರು ಬರೆದಿರುವ ಚೀಟಿ ಇಟ್ಟಿರುವ ಘಟನೆ ನಡೆದ ಹಿನ್ನೆಲೆಯಲ್ಲಿ kalburgi ಸಂಪೂರ್ಣವಾಗಿ ಬಂದಾಗಿದೆ. ಡಾಕ್ಟರ್ BR Ambedkar ಅವರ ಮೂರ್ತಿಗೆ ಅಪಮಾನ ಮಾಡಿದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕೆಂದು ದಿಢೀರನೆ kalburgi ನಗರದ ಪ್ರಮುಖ ವೃತ್ತಗಳಾದ ಸರ್ದಾರ್ ವಲ್ಲಭಾಯ್ ಪಟೇಲ್, ಜಗತ್ ಸರ್ಕಲ್, ರಾಮ ಮಂದಿರ ಬಳಿ ಇರುವ ವಾಲ್ಮೀಕಿ ವೃತ್ತ, ಹೀರಾಪುರ್ ಕ್ರಾಸ್, ಸೂಪರ್ ಮಾರ್ಕೆಟ್ ಎಲ್ಲ ಮುಖ್ಯ ರಸ್ತೆಗಳು ಸಂಪೂರ್ಣವಾಗಿ ಬಂದ್ ಮಾಡಿ ಟೈರ್ಗಳಿಗೆ ಬೆಂಕಿ ಹಚ್ಚುವುದರ ಮುಖಾಂತರ ಜೈ ಭೀಮಾ ಅಭಿಮಾನಿಗಳು ಆಕ್ರೋಶ ಹೊರಹಾಕಿದ್ರು. ಎಲ್ಲ ಮುಖ್ಯ ರಸ್ತೆಗಳು ಬಂದಾದ ಹಿನ್ನೆಲೆಯಲ್ಲಿ ಕೆಲ ಹೊತ್ತು ರಸ್ತೆ ಉದ್ದಕ್ಕೂ KSRTC bus, car, jeep, ದ್ವಿಚಕ್ರ ವಾಹನಗಳು ಸಾಲುಗಟ್ಟಿ ನಿಂತಿರುವುದು ಕಂಡುಬಂದಿತ್ತು. ತದನಂತರ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿಗಳಾದ ಫೌಜಿಯಾ ತರನ್ನುಂ ಜೈ ಭೀಮ್ ಅಭಿಮಾನಿಗಳೊಂದಿಗೆ ಮಾತನಾಡುತ್ತಾ, ಈ ಘಟನೆಗೆ ಕಾರಣೀಭೂತರಾದ ಕಿಡಿಗೇಡಿಗಳಿಗೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ, ಮತ್ತೆ ಅವಮಾನ ಮಾಡಿದ ಬಾಬಾ ಸಾಹೇಬರ ಮೂರ್ತಿ ಸ್ಥಾಪಿಸಿಕೊಡುತ್ತೇವೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಡಿಸಿಪಿ ಕನ್ನಿಕಾ ಸಿಕ್ರಿವಾಲ್ ಕೂಡ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಭಾರತೀಯ ಯುವ ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಗಣೇಶ್ ಕಟ್ಟಿಮನಿ ಮಾತನಾಡುತ್ತಾ, ಬಾಬಾ ಸಾಹೇಬ್ ಮೂರ್ತಿಗೆ ಅವಮಾನ ಮಾಡಿದ ಕಿಡಿಗೇಡಿಗಳನ್ನು 24 ಗಂಟೆಗಳಲ್ಲಿ ಬಂಧಿಸದಿದ್ದರೆ ರಾಜ್ಯಾದ್ಯಂತ ಗುರುವಾರ ಹೋರಾಟ ಮಾಡಬೇಕಾಗುತ್ತದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಗೌತಮ್ ಹದನೂರು, ಮಲ್ಲಿಕಾರ್ಜುನ ಬರ್ಮಾ, ರವಿ ಬಮಾರ, ದತ್ತಾ ಶಿವಕುಮಾರ್, ದಿಲೀಪ್ ಕಾಂಬಳೆ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಜೈ ಭೀಮ್ ಅಭಿಮಾನಿಗಳನ್ನ ಕಾಣಬಹುದು. ಇದು Target Truth, ಎಂದೆಂದೂ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ನಿನ್ನೆ ಏನ್ ನಮ್ಮ kalburgi ಸಿಟಿಯಲ್ಲಿ ಕೋಟನೂರು ಗ್ರಾಮ ಅಂತ ಹೇಳಿ ಕೆಲವೊಂದು ಕಿಡಿಗೇಡಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ ವಿಶ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಏನಪ್ಪ ನಿನ್ನೆ ಅಪಮಾನ ಮಾಡಿದಾರ. ಅವ್ರು ಕೂಡಲೇ ಬಂಧಿಸ್ಬೇಕಂತ ಹೇಳಿ ಇಡೀ ನಮ್ಮ kalburgi ಜಿಲ್ಲೆ ಎಲ್ಲಾ ಸರ್ಕಲ್ ಅಲ್ಲಿ, ಮತ್ತು ಕೋಟ್ನೂರು ಸರ್ಕಲ್ ಆಗಿರ್ಬೋದು ಅಥವಾ ರಾಮಗಿರಿ ಸರ್ಕಲ್ ಆಗಿರ್ಬೋದು, ಹೀರಾಪುರ ಆಗಿರ್ಬೋದು, ಪ್ರತಿ ಎಲ್ಲಾ ಸರ್ಕಲ್ ಅಲ್ಲಿ ದೊಡ್ಡ ಪ್ರಮಾಣದ ಹೋರಾಟ ಇಟ್ಕೊಂಡಿವಿ. ಅವ್ರೇನು ಕಿಡಿಗೇಡಿಗಳದಾರ, ಅವ್ರು ಯಾವ ವೈಯಕ್ತಿಕವಾಗಿ ಮಾಡ್ಯಾರೋ ಅಥವಾ ಯಾವ ಕಾರಣ ಇಟ್ಕೊಂಡ್ ಮಾಡ್ಯಾರೋ ಗೊತ್ತಿಲ್ಲ.
ಅವ್ರು ಕೂಡಲೇ ಬಂಧಿಸಬೇಕು. ಇವತ್ತ ನಾವು ಸುಮಾರು ಹೋರಾಟಗಳು ಮಾಡ್ಕೊತ ಬಂದೀವಿ. ಇವತ್ತೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ನ್ಯಾಯ ಪಡಿಬೇಕಾದ್ರೆ ಎಲ್ಲಾ ಸಮಾಜದವರು, ಎಲ್ಲಾ ಸಂಘಟನೆದವರು ಫೋಟೋ ಇಟ್ಟು ಪೂಜೆ ಮಾಡ್ತಾರ. ಬಟ್ ಇಲ್ಲಿ ಇಂತ ಒಂದು ಬಾಬಾ ಸಾಹೇಬ್ ಅಪಮಾನ ಆದಾಗ ಕೆಲವೊಬ್ಬ ಬಂದ ಸಮಾಜದವರಲ್ಲಿ ಸಂಘಟನೆ ಬಂದು ಹೋರಾಟ ಮಾಡಲ್ಲ. ಅದು ಬಾಬಾ ಸಾಹೇಬ್ ನೀವು ಬಟ್ ನಿಮ್ ಕೆಲಸ ಪತ್ರಿಕೆ ಯೂಸ್ ಮಾಡ್ಕೋತ್ರೇನು? ತಾವೆಲ್ಲರೂ ಒಗ್ಗಟ್ಟಿನಿಂದ ಬಾಬಾ ಸಾಹೇಬ್ರ ಎಲ್ಲ ಸಮಾನತೆ ತೋರಿಸ್ಕೊಟ್ರ. ವಿಶ್ವರತ್ನ ಭಾರತದ ದೊಡ್ಡ ಒಂದು ಪ್ರಶಸ್ತಿ ಪಡೆದಾರ. ಇವ್ರು ಏನು ಕಿಡಿಗೇಡು ನಿನ್ ಏನ್ ನಮ್ಮ ಬಾಬಾ ಸಾಹೇಬ್ ಅವ್ರು ಅಪಮಾನ ಮಾಡ್ಯಾರ. ಅಪಮಾನ ಮಾಡೋರು ಯಾರೇ ಆಗಿರ್ಲಿ, ಅವ್ರ ಗಣ್ಯ ವ್ಯಕ್ತಿ ಆಗಿರ್ಲಿ ಅಥವಾ ಯಾವ ವ್ಯಕ್ತಿಗಳಾಗ್ಲಿ, ಕೂಡಲೇ ಅವ್ರಿಗೆ ಬಂಧಿಸ್ಬೇಕು. ಇವತ್ತು ಏನಾದ್ರು ಬಂಧಿಸದೆ ಹೋದ್ರ 24 ಗಂಟೆ ಒಳಗೆ ಏನು ನಮ್ಮ ಜಿಲ್ಲಾಧಿಕಾರಿ DC madam ಅವ್ರು ಬಂದಿದ್ರು, ಅವ್ರು ಕೂಡ ಬಂದು ಇವತ್ತು ನಮ್ಗೆಲ್ಲ ಆಶ್ವಾಸನೆ ಕೊಟ್ಟು ಹೋಗಿದ್ದಾರ. ಅವ್ರ ಏನ್ ನಿನ್ನಪ್ಪ ಅಲ್ಲಿ ಇರ್ತಕ್ಕಂಥ ವ್ಯಕ್ತಿ ಒಂದು ಚಿಟ್ಟಿ ಒಳಗ ಅವರು ಕೆಲವೊಂದು ಹೆಸರುಗಳು, ವ್ಯಕ್ತಿ ಹೆಸರುಗಳು ಬರೆದಿಟ್ಟು ಒಂದು ಹೋಗಿದ್ದಾರಂತ್ರಿ. ಅದು ಸೂಪರ್ ಏನ್ರಿ, ಒಂದ್ ಐದಾರು ವ್ಯಕ್ತಿಗಳ ಹೆಸರು ಬರೆದು ಹೊಟ್ಟೋಗೇನಂತ. ಅವ ಯಾವ ವಿಚಾರಕ್ಕೆ ಬಿಟ್ಟು ನಾವು ನಾನು ಅವನು ವೈಯಕ್ತಿಕ ಅದನ್ನೋ ಅದು ಕೊಡ್ತೀವಿ ಸರ್, ಚಿಟ್ಟಿ ಕೂಡ ನಿಮ್ಗೆ ಕೊಡ್ತೀನಿ. ಅವ್ನು ವೈಯಕ್ತಿಕ ಬಿಟ್ಟು ಹೋಗಾನೋ ಅಥವಾ ಅವ ಏನು ಬೇರೆ ವಿಷಯಕ್ಕೆ ಬಿಟ್ಟು ಅವ್ನು ಗೊತ್ತಿಲ್ಲ, ಕೂಡಲೇ ಅವ್ನ ಬಂಧಿಸ್ಬೇಕು. ಅವ್ರ ಹಿಂದೆ ಯಾರು ಕೈವಾಡದ ಅವ್ರು ಕೂಡ ಬಂಧಿಸ್ಬೇಕು. ಅವ್ರಿಗೆ ಏನಾದ್ರು ಬಂಧಿಸಿ ಹೋಗಿದ್ರೆ ಅವ್ರನ್ನ ಕೂಡಲೇ ಗಡಿಪಾರು ಮಾಡ್ಬೇಕು. ಆಸ್ತಿ ಅವ್ರ ಏನ್ ಆಸ್ತಿ ಇರ್ತದ ಮುಟ್ಟುಗೋಲಾಗಬೇಕು. ಮತ್ತೆ ಯಾಕಪ್ಪ ಅಂತಂದ್ರೆ ಇಡೀ ನಮ್ಮ ದೇಶದಲ್ಲಿ, ಭಾರತದ ದೇಶದಲ್ಲಿ ಇಡೀ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರುತ್ತ ಸಂವಿಧಾನ ಒಂದೇ, ಎಲ್ಲರಿಗೂ ಇರುತ್ತೆ ಒಂದೇ, ಕಾನೂನು ಒಂದೇ. ಅವ್ರಿಗೆ ಏನಾದ್ರು ನೀವು ಅಪಮಾನ ಮಾಡಿದ್ರೆ ಇಡೀ ನಮ್ಮ kalburgi ಜಿಲ್ಲೆ ಎಲ್ಲ ಇಡೀ ರಾಜ್ಯದಂತ ನಾವು ಉಗ್ರವಾದ ಹೋರಾಟ ಮಾಡಕ್ಕೆ ನಿಮ್ಮ ಮಾಧ್ಯಮದ ಮುಖಾಂತರ ಎಚ್ಚರಿಕೆ ಕೊಡುತ್ತೀನಿ. 24 ಗಂಟೆಗಳಲ್ಲಿ ಸ್ಟೇಷನ್ ಲಿಮಿಟ್ಸ್ ಯೂನಿವರ್ಸಿಟಿ ಲಿಮಿಟ್ಸ್ ಇದು ಕೋರ್ಟ್ ಬರ್ತದ. ತಾವು ತಕ್ಷಣ ಏನಪ್ಪಾ ಅಂತಂದ್ರ ಅವರಿಗೆ ನಾವು ಕೂಡಲೇ ಬಂಧಿಸ್ಬೇಕಂತೇಳಿ ತಮ್ಮ ಮುತ್ರ.
ಆ ಮೂರ್ತಿಯನ್ನು ನ್ಯಾಯ ಹೊಸದಾಗಿ ವಿನೂತನವಾಗಿ ಅದೇನು ಮೂರ್ತಿಯಲ್ಲಿ ಮಾಡಬೇಕು ಹೊಸದು, ಅದೇ ರೀತಿ ಅವರಿಗೆ ಕೂಡಲೇ ಬಂಧಿಸಿ ಅವರಿಗೆ ತಕ್ಕ ಪಾಠ ಗಲ್ಲಿಗೆ ಏರಿಸ್ಬೇಕಂತ ಹೇಳಿ ನಾವು ಇವತ್ತಿನ ದಿವಸ ಎಲ್ಲಾ ಒಂದು ದಲಿತ ಸಮಾಜದಿಂದ ನಾವು ಕೇಳಿಕೊಳ್ಳುತ್ತೇವೆ. ಇಲ್ಲಪ್ಪ ಅಂತಂದ್ರೆ ಎಲ್ಲಾ ಸಮಾಜದವರು ಇವತ್ತಿನ ದಿವಸ ನಾನೊಬ್ಬ ಕೊಲಿ ಸಮಾಜದ ಯುವ ಹೋರಾಟಗಾರ. ಇವತ್ತಿನ ದಿವಸ ನಾನು ಕೂಡಲೇ ಆ ಒಂದು ಕೃತ್ಯ ಮಾಡಿದಂತವರಿಗೆ ಗಲ್ಲಿಗೇರಿಸಬೇಕು, ಅದಕ್ಕೆ ಬಿಟ್ಟು ಬೇರೆ ಶಿಕ್ಷಣೆ ಮಾಡಬಾರ್ದು ಅಂತವ್ರು. ಇಲ್ಲ ಅಂತಂದ್ರೆ ಇವತ್ತ ಮಾನ ಪುರುಷ ದೊಡ್ಡ ದೊಡ್ಡ ಪುರುಷರ ಮೂರ್ತಿಗೆ ಇದೇ ರೀತಿ ಮಾಡ್ತಾರೆ.
ಈ ತಿಂಗಳಾಗ ಇದು ಒಂದೇ ಸರ ಅಲ್ಲ, ಕಮಲಾಪುರದಾಗನು ಆಗ್ಯದ, ಮೊನ್ನೆ VK ಸಲ್ಗರ್ದಾಗನು ಫೋಟೋ ಸುಟ್ರ, ವಾಡಿದಾಗನು ಆಗ್ಯದ, ಇದು ಮರಗುತ್ತಿ ಕ್ರಾಸ್ದಾಗ ಆಗ್ಯದ. ಮತ್ತೆ ಇವತ್ತ ನಮ್ ಗುಲ್ಬರ್ಗಾದಾಗ ಏನ್ ಕೊಟ್ನೂರ್ ಡಿ ಅನ್ನೋದು ಏನು ಏರಿಯಾದಾಗ ಸ್ಟ್ಯಾಚು ಇದು ಮಾಡ್ಯಾರ. ಇವತ್ತಿನ ದಿವಸದಾಗ ನಮ್ದು ಏನ್ ಸ್ಟೂಡೆಂಟ್ಸ್ ಪವರ್ ಏನದ, ನಾವ್ ಮುಂದ್ ಬರತ್ತ ದಿನದಾಗ ನಾವ್ ತೋರಿಸ್ಬೇಕ, ನಾವ್ ತೋರಿಸ್ತೀವಿ. ಇಮಿಡಿಯೇಟ್ಲಿ ಅವ್ರಿಗೆ ಬಂಧಿಸ್ಬೇಕು, ಅವ್ರಿಗೆ ಶಿಕ್ಷೆ ಮಾಡ್ಬೇಕು. ಅವ್ರಿಗೆ ಶಿಕ್ಷೆ ಕೊಟ್ಟಿಲ್ಲ ಅಂದ್ರೆ ನಮ್ ಸ್ಟೂಡೆಂಟ್ಸ್ ತಂದು ಕೊಡ್ರಿ, ನಾವ್ ಏನ್ ಮಾಡೋದ ನಾವ್ ಮಾಡ್ತೀವಿ.
ಇದೇ ಧರ್ಮಕ್ಕಾಗಿ ಸೀಮಿತವಲ್ಲ, ಅವ್ರು ಇಡೀ ದೇಶಕ್ಕಾಗಿ, ಮಹಿಳೆಯರಿಗಾಗಿ, ಎಲ್ಲ ಮಕ್ಕಳಿಗಾಗಿ, ಹಲವರಿಗಾಗಿ, ಎಲ್ಲ ಜನಾಂಗದವರಿಗೂ, ಎಲ್ಲ ಧರ್ಮೀಯರಿಗೂ ಮಾಡಿದ್ದಾರೆ ಅವರು. ಅದು ಮಾಡಿದ ಕಾರಣ ಈ ತರ ಯಾರು ಅಪಮಾನ ಮಾಡಬಾರ್ದು. ಇದು ಏನಾಗಿದೆ ಲಾಸ್ಟ್ ಇಲ್ಲ ಅಂದ್ರೆ ನಮ್ ಸ್ಟ್ರೈಕ್ ನಾವು ನಿಂದ್ರಿಸೋದಿಲ್ಲ. ಇದೆ ಇದಕ್ಕೇನೋ 24 ಗಂಟೆಯಲ್ಲಿ ಬಂಧಿಸ್ಬೇಕಂತ ನಾವು ಆಗ್ರಹ ಮಾಡಿದ್ದೇವೆ ಜಿಲ್ಲಾ ಸಮಿತಿಗೆ. ಇದು ಏನ್ ಬಂಧಿಸಿದ್ರೆ ಚಲೋ ಇಲ್ಲ ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಉಗ್ರವಾದ ಹೋರಾಟ ಹಮ್ಮಿಕೊಳ್ಳುತ್ತೇವೆ ಅಂತ ತಿಳಿಸುತ್ತೇವೆ ನಾವು.
ಮೇಡಮ್, ಕೆಲವೊಂದು ಹೆಸರು ಬರ್ದಿರ್ತಾವ. ಬೇಗ ಬಂದು ಹೆಸರು ಬರ್ದಾರ ಮೇಡಮ್. ಅವ್ರೇನೋ ಮೊಬೈಲ್ ಯಾರೋ ಬಂದಾರ ಅಂತ ಹೇಳ್ತಾರೆ. ಬಟ್ ಇದು ಪ್ರತಿಭಟನೆ ಎಲ್ಲ ಆಯ್ತು ಅಂತ ಅಂದ್ರೆ ನಾವು ಅದ್ರ ಮುಂದೆ ತನಿಖೆ ಮುಂದುವರಿಸ್ತೀವಿ ಅಂತ ಪೊಲೀಸರು ಹೇಳ್ತಾರೆ ಮೇಡಮ್. ಅದಕ್ಕೆ ನಾವು ಪೊಲೀಸರು ಅವರು ಇಮಿಡಿಯೇಟ್ ಬಂದಾರ ಮೇಡಮ್. ಅವ್ರ ಬಗ್ಗೆ ನಮ್ಗೆ ಏನು ಏನೂ ಇಲ್ಲ. ಈಗ ತಾವು ಬಂದಿರಿ ಮೇಡಮ್, ಬಾಬಾ ಸಾಹೇಬ್ ಮೂರ್ತಿ ಸ್ಟ್ಯಾಚು ತಾವು ಪೂಜೆ ಮಾಡ್ಬೇಕು. ಸ್ಟ್ಯಾಚು ಬಂದ ನೀವು ಕೂಡ್ರಿ, ಈಗ ಕೂಡ್ರಿ ಇವಾಗ. ಈಗ ತಾವು ಕೂಡ ಬಾಬಾ ಸಾಹೇಬ್ ಪುತ್ಥಳಿ ಹತ್ರ ತಾವು ಬರ್ರಿ ಮೇಡಮ್. ಆ ಮೂಲಕ ಪೂಜೆ ನೆರವೇರಿಸ್ರಿ ಮೇಡಮ್. ಪೂಜೆ ನೆರವೇರಿಸಿ ನಮಗೆ ಭರವಸೆ ಏನು ಕೊಡ್ಬೇಕಂತ ಜಿಲ್ಲಾಡಳಿತದಿಂದ. ಈಗ ಅವ್ರದ್ದೇನದ ಬೇಡಿಕೆ ಅವ್ರು ಹೇಳಕ್ಕೆ ಸ್ವಲ್ಪ ಮಾತಿನಲ್ಲಿ ಇದಾಗ್ಯದ ಮೇಡಮ್. ಬರದಲ್ಲಿ ನಾವೇನಂತೀವಿ, ಅವ್ರು ಏನೋ ಅವ್ರ ಬೇಡಿಕೆ ಹೆಣ್ಮಕ್ಳು ಪಾಪ ನಮ್ಮ ಬಟ್ಟೆ ಒಂದ್ಸಲ ಕೊಳೆ ಆಗ್ಯದ, ಕೊಳೆ ಆಗೋ ಬಟ್ಟೆನ ಹಾಕೊಳ್ಳಲ್ಲ, ಕೊಳೆ ಆಗೋ ಬಟ್ಟೆನ ಹಾಕೊಳ್ಳಲ್ಲ. ಅದಕ್ಕೆ ನಮ್ದು ಹೊಸ ಮೂರ್ತಿ ಮಾಡ್ಕೊಡ್ಬೇಕಂತ.